ಆ ಕಾರಣಕ್ಕೆ ಇಂಥ 10 ಹಲವು ಉದಾಹರಣೆಗಳು ಕೊಡ್ಬೋದು. ಕರ್ನಾಟಕದ ಮಟ್ಟಿಗೆ ಇವತ್ತೆಲ್ಲ ಹೇಳ್ತಾರೆ, NDA ಜೊತೆಗೆ ಸೇರ್ಕೊಂಬಿಟ್ರಿ, BJP ಜೊತೆಗೆ ಸೇರ್ಕೊಂಬಿಟ್ರಿ, ಎಲ್ಲಿ ಹೋಯ್ತು ನಿಮ್ಮ ಸೆಕ್ಯುಲರ್ ಕ್ರೆಡೆನ್ಷಿಯಲ್ಸ್, ಎಲ್ಲಿ ಹೋಯ್ತು ನಿಮ್ಮ ಜಾತ್ಯತೀತತ್ವ, ಹೆಸರೇ ಜನತಾದಳ ಜಾತ್ಯತೀತ, ಹೋಗಿ BJP ಸೇರ್ಕೊಂಬಿಟ್ರ ಅಂತ ಹೇಳ್ತಾರೆ. ದೇವೇಗೌಡರಿಗಿಂತ ಆ ಜಾತ್ಯತೀತ ನಾಯಕರು ಯಾರೂ ಇಲ್ಲ, ಈಗ ಹೇಳ್ಕೊಳ್ಳೋ ಯಾರೂ ಇಲ್ಲ. ಅಲ್ಲ ರೀ, ಬಿಹಾರದಲ್ಲಿ ನಿತೀಶ್ ಕುಮಾರು ಆಗ ಅವಾಗೊಂದು ಸಲ ಪಾರ್ಟಿ, ಈಗ ಇನ್ನೊಂದು ಸಲ ಪಾರ್ಟಿ, ಅವ್ರ ಜೊತೆ ಇವ್ರ ಜೊತೆ ಸೇರಿಕೊಂಡು 10ನೇ ಬಾರಿ ಮುಖ್ಯಮಂತ್ರಿ. ಆದರೆ ಯಾರಾದರೂ ಕೂಡ ನಿತೀಶ್ ಕುಮಾರ್ನ ಅವರ ಜಾತ್ಯತೀತ ನಿಲುವನ್ನು ಪ್ರಶ್ನೆ ಮಾಡೋಕ್ಕಾಗತ್ತಾ? ಹಾಗೇನೇ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾಗಿರೋ ದೇವೇಗೌಡರು, ರಾಜ್ಯಾಧ್ಯಕ್ಷರಾಗಿರೋ ಕುಮಾರಸ್ವಾಮಿಯವರು ನಮ್ಮ ಅನಿವಾರ್ಯತೆ, ಅಸಹಾಯಕ ಪರಿಸ್ಥಿತಿಯಲ್ಲಿ ಒಂದು ಪ್ರಾದೇಶಿಕ ಪಕ್ಷವನ್ನು ಕಟ್ಟಲೇಬೇಕಾದ, ಬೆಳೆಸಲೇಬೇಕಾದಂಥ ಅನಿವಾರ್ಯತೆಯಲ್ಲಿ ನಿತೀಶ್ ಕುಮಾರ್ ಥರನೇ ನಾವು ಕೂಡ ಒಂದು ಹೊಂದಾಣಿಕೆ ಮಾಡ್ಕೋತೀವಿ. ಆದರೆ ದೇವೇಗೌಡರ ಜಾತ್ಯತೀತವಾದ ಬದ್ಧತೆ ಇದೆಯಲ್ಲ, ಎಂಥದ್ದು ಅಂದರೆ, ಅವರು ಮುಖ್ಯಮಂತ್ರಿ ಆದರು. ಮುಖ್ಯಮಂತ್ರಿ ಆದ ತಕ್ಷಣವೇ ಸಾಮಾಜಿಕ ನ್ಯಾಯ, ಸಾಮಾಜಿಕ ನ್ಯಾಯ, ನಾವು ಅಧಿಕಾರರು ಅಂತಾರೆ. ಇವರೆಲ್ಲರಿಗೂ ಕೂಡ ಪಾಠ ಹೇಳಿಕೊಟ್ಟ ಗುರು, ಸಾಮಾಜಿಕ ನ್ಯಾಯದ ಪಾಠ ಹೇಳಿಕೊಟ್ಟ ಗುರು ದೇವೇಗೌಡರು ಅನ್ನೋದು ನಾವು ಅರ್ಥ ಮಾಡ್ಕೋಬೇಕು. ಯಾಕೆ ಅಂತಂದರೆ ದೇವೇಗೌಡರು ಮುಖ್ಯಮಂತ್ರಿ ಆದ ತಕ್ಷಣವೇ MP ಪ್ರಕಾಶನ್ ಕರೆದ್ರು, ಸಿದ್ದರಾಮಯ್ಯನ ಕರೆದ್ರು, RL ಜಾಲಪ್ಪನವ್ರನ್ನ ಕರೆದ್ರು, ಬನ್ರಿ ಇಲ್ಲಿ ಸಾಮಾಜಿಕ ನ್ಯಾಯ ಕೊಡಬೇಕ್ರಿ ನಮ್ಮ ಪಕ್ಷ, ರಿಸರ್ವೇಷನ್ ಪಾಲಿಸಿ, ಮೀಸಲಾತಿ ನಿಯಮ, ನೀವೊಂದು ಕ್ಯಾಬಿನೆಟ್ ಸಬ್ ಕಮಿಟಿ, ಪ್ರಕಾಶ್ ಅಧ್ಯಕ್ಷರು, ಸಿದ್ದರಾಮಯ್ಯ ಮೆಂಬರು, ಜಾಲಪ್ಪ ಮೆಂಬರು ಮಾಡಿ ನೀವು ತೀರ್ಮಾನ ಮಾಡ್ಕೊಂಬನ್ನಿ. ಹಿಂದುಳಿದ ಜಾತಿಯವರಿಗೆ, ಅತ್ಯಂತ ಹಿಂದುಳಿದ ಸಮುದಾಯಗಳಿಗೆ ನಾವು ಮೀಸಲಾತಿ ಕೊಡಬೇಕು, ಮಾಡ್ಕೊಂಬನ್ನಿ ಅಂದರು. ಅವ್ರು ಮಾಡ್ಕೊಂಡು ಬಂದರು. ದೇವೇಗೌಡರು ನೋಡಿದರು, ನಮ್ಮ ಒಕ್ಕಲಿಗ ಜನಾಂಗಕ್ಕೆ ಜಾಸ್ತಿ ಮೀಸಲಾತಿ ಬೇಡ, ಯಾಕೆಂದರೆ ನಾವು ಸ್ವಲ್ಪ ಮುಂದುವರೆದಿದ್ದೀವಿ, ಆದ್ದರಿಂದ ನಾವು ಅನ್ನ ನಾವೊಬ್ಬರೇ ತಿನ್ನಬಾರ್ದು, ಹಂಚ್ಕೊಂಡು ತಿನ್ನಬೇಕು, ಬಡವರಿಗೆ ಕೊಡೋಣ, ಹಿಂದುಳಿದವ್ರಿಗೆ ಕೊಡೋಣ ಅಂಥೇಳಿ ಒಕ್ಕಲಿಗರ ಮೀಸಲಾತಿಯನ್ನು ಕಡಿಮೆ ಮಾಡಿ ಕುರುಬ ಸಮುದಾಯವೂ ಸೇರ್ಕೊಂಡಂತೆ, ಉಪ್ಪಾರ ಸಮುದಾಯವೂ ಸೇರ್ಕೊಂಡಂತೆ, ಸವಿತಾ ಸಮಾಜ ಸೇರ್ಕೊಂಡಂತೆ, ಈಡಿಗ ಸಮಾಜ ಸೇರ್ಕೊಂಡಂತೆ 2A ಗುಂಪು ಅಂತ ಮಾಡಿ ಅವರಿಗೆ ಪ್ರಮಾಣ ಜಾಸ್ತಿ ಕೊಟ್ಟರು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV digital ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.